Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ಹಿಂದೆ ಭೂಮಿಯ ಮೇಲೆ ಇದ್ದ ನಾಗರಿಕತೆಗಳ ಬಗ್ಗೆ ಕೆದಕುತ್ತಾ ಹೋದ್ರೆ ಒಂದಿಲ್ಲ ಒಂದು ಕುರುಹು ಸಿಗುತ್ತೆ. ವಿಶ್ವದಲ್ಲಿ ಹಳೆಯ ನಾಗರಿಕತೆಗಳ ಬಗ್ಗೆ ಸಂಶೋಧನೆಗಳು ನಡೀತಾನೆ ಇರುತ್ತೆ. ಹರಪ್ಪ ಮತ್ತು ಮೊಹೆಂಜೊದಾರೋ ಸಿಂಧೂ ನಾಗರಿಕತೆಯ ಎರಡು ಪ್ರಮುಖ ನಗರಗಳು. ಇದೇ ರೀತಿ 3500 ವರ್ಷಗಳ ಹಳೆಯದಾದ ನಗರವನ್ನ ಪುರಾತತ್ವ ಶಾಸ್ತ್ರಜ್ಞರು ದಕ್ಷಿಣ america ದಲ್ಲಿ ಪತ್ತೆ ಹಚ್ಚಿದ್ದಾರೆ. ದಕ್ಷಿಣ america ದ Peru ದೇಶದಲ್ಲಿ 3500 ವರ್ಷದ ಹಳೆಯದಾದ ನಗರವನ್ನ ಪುರಾತತ್ವ ಶಾಸ್ತ್ರಜ್ಞರು ಪತ್ತೆ ಹಚ್ಚಿದ್ದಾರೆ. ಸದ್ಯ ಪತ್ತೆ ಆಗಿರೋ ಪ್ರದೇಶ ಈ ಹಿಂದಿನ ವ್ಯಾಪಾರ ಕೇಂದ್ರವಾಗಿತ್ತು ಅಂತ ಕಂಡುಬರುತ್ತೆ. ಇದು ಪೆಸಿಫಿಕ್ ಕರಾವಳಿ ಸಂಸ್ಕೃತಿಗಳನ್ನ ಆಂಡಸ್ ಮತ್ತು ಅಮೆಜಾನ್ನಲ್ಲಿರುವ ಸಂಸ್ಕೃತಿಗಳೊಂದಿಗೆ ಸಂಪರ್ಕಿಸುವಂತಿದೆ. ಮಧ್ಯಪ್ರಾಚ್ಯ ಹಾಗೂ ಏಷ್ಯಾದ ನಾಗರಿಕತೆಗಳಂತೆ ಇದು ಕೂಡ ಆ ಸಮಯದಲ್ಲಿ ಪ್ರವರ್ಧಮಾನಕ್ಕೆ ಬಂದಿದೆ ಅಂತ ಹೇಳಲಾಗ್ತಿದೆ. ಪುರಾತತ್ವ ಶಾಸ್ತ್ರಜ್ಞರು ಪತ್ತೆ ಹಚ್ಚಿರೋ ಸ್ಥಳದ ಡ್ರೋನ್ ಕ್ಯಾಮೆರಾದಲ್ಲಿ ಶೂಟ್ ಮಾಡಿದಂತಹ ದೃಶ್ಯಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಬೆಟ್ಟದ ಮೇಲೆ ವೃತ್ತಾಕಾರದ ರಚನೆ ಇದೆ. ಸಮುದ್ರ ಮಟ್ಟದಿಂದ ಸುಮಾರು 600 ಮೀಟರ್ ಎತ್ತರದಲ್ಲಿ ಕಲ್ಲು ಹಾಗೂ ಮಣ್ಣಿನ ಅವಶೇಷಗಳಿವೆ. ಇಲ್ಲಿ 3500 ವರ್ಷಗಳ ಹಿಂದೆ ವ್ಯಾಪಾರ ನಡೀತಾ ಇತ್ತು ಅಂತ ಹೇಳಲಾಗ್ತಿದೆ. ಮಾರ್ಕೆಟ್ನಲ್ಲಿ ಇರುವಂತಹ ಚಿತ್ರಣ ಕಾಣಬಹುದಾಗಿದೆ. ಸದ್ಯ ಉತ್ತರ ಬರಾಂಕಾ ಪ್ರಾಂತ್ಯದಲ್ಲಿ ಪತ್ತೆಯಾಗಿರೋ ಈ ನಗರವನ್ನ ಪೆನಿಕೋ ಅಂತ ಕರೀತಾ ಇದ್ರು. ಈ ನಗರ 1800ರಿಂದ 1500 ವರ್ಷಗಳ ಹಿಂದೆ ನಿರ್ಮಾಣವಾಗಿರಬಹುದು ಅಂತ ಅಂದಾಜಿಸಲಾಗಿದೆ. ಮಧ್ಯ ಕಂಚಿನ ಯುಗದ ನಗರವಾಗಿದೆ. america ದ 5000 ವರ್ಷಗಳ ಹಿಂದಿನ ಅತ್ಯಂತ ಹಳೆಯ ನಾಗರಿಕತೆಯಾಗಿರುವ ಕ್ಯಾರಲ್ ನಾಗರಿಕತೆಗೆ ಸಮೀಪದಲ್ಲೇ ಇದೆ ಅಂತ ಹೇಳಲಾಗ್ತಿದೆ.